ಯಾಕಂದ್ರೆ ನಿನ್ನ ಮುಖದಲ್ಲಿ ಮಲ್ಲಿಗೆ ಅಂತ ನಗು ನೋಡ್ಬೇಕಂತ ಬಹಳ ಅವಸರ ಇದೆ. ಆದ್ರೆ ನಿನ್ನ ಮುಖ ನೋಡಿದಾಗ ನನಗೊಂದು ಹಾಡೇ ನೆನಪಿ ಬರ್ತದೆ.
ಹಾಡ ಯಾವ್ದದು?
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ. ಅಂದದ ಮುಖದಲ್ಲಿ ನೋಡಿದಾಗಲೇ ಹಾಡು ನೆನಪಿ ಇವತ್ತು ನನ್ನ ಮನಸ್ಸಿನಲ್ಲಿ ಅನೇಕ ಗೊಂದಲಗಳು ಮಾಯವಾಗಿದ್ದವು. I love you Arpita, I love you. ಅಂದಾಗೆ ಈ ಒಂದು ಯುವರಾಜನ ಒಂದೇ ಒಂದು ಫೋನ್ ಕಾಲ್ಗೆ ಅಷ್ಟೊಂದು ಬೇಗ ಈ ಪಾರ್ಕ್ನ ಹತ್ರ ದೌಡಾಯಿಸೋದನ್ನು ನೋಡ್ರೆ ನನ್ಗೆ ಏಕೋ ಒಂದು ಆಶ್ಚರ್ಯಕರ ಕಾದಿದೆ ಅಂತ ಕಾಣ್ತಾ ಇದೆ.
ಅಶ್ವಿನ್, ಅಂದ ಹಾಗೆ ನೀನಿಲ್ಲದ ಈ ಒಂದು ತಿಂಗಳಲ್ಲಿ ಈ ಊರಲ್ಲಿ ಏನೆಲ್ಲ ನಡೆದೋಯ್ತಂತ ನಿನಗೆ ಗೊತ್ತಿಲ್ಲ ಅಂತ ಕಾಣಿಸ್ತಾ ಇದೆ.
ಅಂದ್ರೆ ನಾನು ಒಂದು ಊರಲ್ಲಿ ಒಂದು ತಿಂಗಳ ಇಲ್ಲಾದಾಗ ಏನೇ ನಡೀತು ಅರ್ಪಿತಾ? ಏನಾಯ್ತು? ಏನಾದ್ರೂ ಸಮಸ್ಯೆ ಆಯ್ತಾ ನಿಮ್ಗೆ? ಹೇಳು ಅರ್ಪಿತಾ, ಹೇಳು.
ಓ, ಅಷ್ಟೊಂದು ಧೈರ್ಯ ಇದೆ ನಿನಗೆ. ಒಂದ್ ವೇಳೆ ನಾನೇನಾದ್ರೂ ಹೇಳಿದ್ದೆ ಆದ್ರೆ ನೀನು ಖಂಡಿತವಾಗಿ ನೀನ್ ಹೇಳಿದ ಮಾತನ್ನ ಮಾಡೋದು ಪಕ್ಕನಾ?
ಖಂಡಿತ ಪಕ್ಕ. ಈ ಅಶ್ವಿನ್ ಅಂದ್ರೆ ಏನಂತ ತಿಳ್ಕೊಳ್ತೀಯ? ಈ ಅಶ್ವಿನ್ ಅಂದ್ರೆ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ. ಅಷ್ಟಲ್ಲದೆ ಏನೇ ಬೇಕಾಗ್ಲಿ ಒಂದು ಸಲ ಮಾತನ್ನ ಕಿವಿ ತಕ್ಕರೆ ಬೇಕಾದ್ರೂ ತಲೆ ಹೋಗುವಂತ ವಿಷಯ ಇರ್ಬೋದು, ಖಂಡಿತ ಮಾಡೇ ಮಾಡ್ತಾನೆ. ಆದ್ರೆ ನಾನಿಲ್ಲ ಈ ಸಮಯದಲ್ಲಿ ನನ್ನ ಈ ಹುಡುಗಿಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ಅವರನ್ನ ಇದೇ ಭೂಮಿಯಲ್ಲಿ ಹುಟ್ಲಿಲ್ಲ ಹುಟ್ಲಿಲ್ಲ ಅಂತ ಮಾಡ್ತೀನಿ ಕಣೆ, ಹುಟ್ಲಿಲ್ಲ ಅಂತ ಮಾಡ್ತೀನಿ.
ಅಂದ ಹಾಗೆ ಈಗ ನೀನು ಹೇಳಿದ ಮಾತನ್ನ ನಡೆಸಿಕೊಡೋದು ಸತ್ಯನಾ? ಹಾಗಿದ್ರೆ ಹೇಳ್ತೀನಿ ಕೇಳು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನನ್ನ ಮನೆಯಲ್ಲಿದ್ದಾನಲ್ಲ ಆ ನನ್ನ ತಂದೆ ಎನಿಸಿಕೊಂಡಿರುವ ಕಾಳಿಂಗ.
What? ಕಾಳಿಂಗ ಮೌನ
ನೋಡಶ್ವಿನ್, ಇನ್ ಮುಂದೆ ನನ್ನ ತಂದೆಯವರನ್ನ ನೀನು ಮಾವ ಅಂತ ಕರೆಯುವುದಿಲ್ಲ. ಯಾಕಂದ್ರೆ ಅವರಿಗೆ ಅದು ಇಷ್ಟವಾಗೋಲ್ಲ. ನಿನಗೆ ಅರ್ಥವಾಯಿತು ಅಂತ ನಾನು ಅನ್ಕೊಳ್ತೀನಿ. ಅರ್ಥವಾಗದಿದ್ರೆ ನೀನು ಅರ್ಥ ಮಾಡ್ಕೊಳ್ಳೇಬೇಕು.
ಅರ್ಥವಾಯ್ತಾನೆ? ಖಂಡಿತ ಅರ್ಥ ಆಯ್ತಪ್ಪ. ಯಾಕಂದ್ರೆ ನಮ್ಮಿಬ್ಬರ ಮದುವೆಗೆ ನಿಮ್ಮ ಅಪ್ಪ ಅಡ್ಡಿ ಆತಂಕ ಮಾಡ್ತಾ ಇದ್ದಾನಂತ ಅನ್ನೊಂದು.